ವೈಟ್ ಬೋರ್ಡ್ ವಾಹನ ಚಾಲಕ ಬ್ಲಾಟ ಆಟ. ವೈಟ್ ಬೋರ್ಡ್ ವಾಹನಗಳಿಂದ ಬಾಡಿಗೆ ಓಟ, ಸಾರಿಗೆ ಇಲಾಖೆ ಕಣ್ಣಿಗೆ ಮಣ್ಣು. ತೆರಿಗೆ ವಂಚನೆ, ಕೋಟಿ ಕೋಟಿ ತೆರಿಗೆ ವಂಚನೆ ಮಾಡಿದವರಿಗೆ 200ಕ್ಕೂ ಹೆಚ್ಚು ಕೇಸ್, 40 ವಾಹನಗಳು seize. Rapido two wheeler vehicle 60 ವಾಹನಗಳು seize. 3 school bus, HSR layout RTO ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ, ಸಿಕ್ಕಿಬಿದ್ದ ನೂರಾರು ವಾಹನಗಳು. Vedamurthy, NKS TV4 news, Bengaluru.
6ರಿಂದ 8 ಗಾಡಿ ಸೀಸ್ ಆಗಿದೆ.
8.
ದೊಡ್ಡ ಗಾಡಿ.
ಸರ್, ಯಾವ ಗಾಡಿ ಸೀಜ್ ಮಾಡಿದ್ದೀರಾ?
Other state vehicles, West Bengal, HR, MH ಮತ್ತು ಟ್ಯಾಕ್ಸ್ ಇಲ್ಲದೆ ಅಂತ ಗಾಡಿಗಳು ಇಷ್ಟು ಮಾತ್ರ.
ಸರ್, ಟೂ ವೀಲರ್ ಎಷ್ಟು ಸೀಜ್ ಮಾಡಿದ್ದೀರಾ?
ಟೂ ವೀಲರು 11, 12 two wheeler.
12. ಇದು ಕ್ಯಾಬ್ ಸರ್, ಟ್ಯಾಕ್ಸಿಗಳು?
ಟ್ಯಾಕ್ಸಿ 4.
4.
ಈಗ ಇಲ್ಲಿಗಲ್ ಆಗಿ ಅವನು ಬೈಕ್ ಟ್ಯಾಕ್ಸಿನ ಕರ್ಕೊಬಂದು ಡ್ರಾಪ್ ಮಾಡ್ದ. ಕೇಳಿದ್ರೆ ಇದು ಲೀಗಲ್ ಅಂತೇಳಿ ಇದೇ ಪೊಲೀಸ್ ಕಂಟ್ರೋಲ್ ರೂಮಿಗೆ ಕಾಲ್ ಮಾಡಿ, ಇದು ಪೊಲೀಸ್ ಕಂಟ್ರೋಲ್ ರೂಮ್ ಇದೆ, ಇದು ಲೀಗಲ್, ನೀವೆಲ್ಲ ಯಾರು ಕೇಳಕ್ಕೆ ಅಂತ ಇದ್ ಮಾಡಿ ನಮ್ಮ ಮೇಲೆ ಸುಮ್ಮನೆ ನಮ್ಮ ಮೇಲೆ ಏನೋ ಹೊಡೆಯಕ್ ಬಂದ್ರು, ನಮ್ಮ ಮೇಲೆ ಇಲ್ಲ ಸಲ್ಲದೆಲ್ಲ ಇದ್ ಮಾಡಿ ಹರಾಸ್ಮೆಂಟ್ ಅಂತೇಳಿ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಈ ತರ ಒಂದು ದೌರ್ಜನ್ಯ, ದೌರ್ಜನ್ಯ ಅನ್ನೋಕ್ಕಿಂತ ಅವ್ರ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ ಇದಕ್ಕೆ.
ಯಾವ ಗಾಡಿ ಸರ್?
ಅವರು two wheeler white board.
White board ಗಾಡಿ.
ಹೌದು.
ನೀವು ಏನಕ್ಕೆ ಹಿಡಿದಿದ್ದು ಗಾಡಿ?
ನಾವು ಇದು ನಮಗೆ ಇವತ್ತು ನಾವು ಇವತ್ತು ಚಾಲಕರಾದಾಗ ನಮಗೆ ಇದರಿಂದ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತಾ ಇದೆ. ಇದು ಏನೋ ಗೌರ್ಮೆಂಟ್ ಕಡೆಯಿಂದ ಬ್ಯಾನ್ ಆಗಿದ್ರು ಕೂಡ ಇದು ಲೀಗಲ್ ಅನ್ನೋ ತರ ಅವರಿಗೆಲ್ಲ ಒಂದು ಇಂಟಿಮೇಷನ್ ಕೊಟ್ಟು ನಡೆಸ್ತಾ ಇದ್ದಾರೆ.
ಅವ್ರೇನಂದ್ರು?
ಅವ್ರು ಅದಕ್ಕೆ ಇಲ್ಲ ಸಲ್ಲದ ಆರೋಪ ಮಾಡಿ ಸುಮ್ನೆ ಆರೋಪ ಮಾಡೋದು. ಈಗ ನನಗೆ ಇಟ್ಕೊಂಡು ಹೊಡೆಯಕ್ ಬಂದ್ರು, ನನ್ನ ರಾಬ್ರಿ ಮಾಡಕ್ ಬಂದ್ರು, ಆ ತರ.
ಏನಂತ ರಾಬ್ರಿ ಮಾಡಿ ಸರ್?
ಸಾರಿ, ರಾಬ್ರಿ ಅಂತಲ್ಲ, ನಾವು ಹಿಡ್ಕೊಂಡು ಕೇಳಿದ್ದು, ನೀನ್ ಅಲ್ಲಿ ನೋಡಪ್ಪ ಈ ವೈಟ್ ಬೋರ್ಡು ಮಾಡ್ಬಾರ್ದು ಮಾಡ್ಬಾರ್ದು ಅಂತ ಕೇಳಿದ್ಕೆ, ಇಲ್ಲ ನೀವ್ಯಾರು ಕೇಳೋಕೆ, ನೀವೇ ನಿಮಗೆ ಯಾಕೆ ಇದೆಲ್ಲ ಅಂತೇಳಿ ಅದಕ್ಕೆ ಕಂಟ್ರೋಲ್ ರೂಮಿಗೆ ಮಾಡಿ ಸುಮ್ನೆ ಹೇಳ್ಬಿಡೋದು.
ರಾಬ್ರಿ ಏನಂತ ಮಾಡಿದ್ರು?
ಈಗ ಅದೇನಾಗುತ್ತೆ, ಅದು ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ.
ನೀವೇನು ಕೆಲಸ ಮಾಡೋದು?
ನಾವು ಒಬ್ಬ ಚಾಲಕರೇ.
ಚಾಲಕರು. ಯಾವ ಸಂಘ, ಯಾವುದು?
ಆ ಕ್ಯಾಬ್.